ಎಲ್ಲರಿಗೂ ನಮಸ್ಕಾರ ನೋಡ್ರಿ. ನೀವೆಲ್ಲರೂ ಹೆಂಗಿದ್ದೀರಿ? ನಾನಂತೂ ಆರಾಮದೀನಿ ನೋಡ್ರಿ. ನಾನು ಒಂದು ಹಳ್ಳಿ ಹುಡುಗಿ ಆಗಿರೋದ್ರಿಂದ ನಾನು ಒಂದು ನೇಪಾಳಕ್ಕೆ ಹೋಗ್ತೀನಿ ಅನ್ನೋ ಖುಷಿ ಭಾಳ ಇತ್ರಿ ನನಗ. ಹಂಗಾಗಿ ನೇಪಾಳಕ್ಕೆ ಹೋದಾಗ ಎಲ್ಲ ವಿಡಿಯೋ ಮಾಡ್ಕೊಂಡ್ ಬಂದ್ಬಿಟ್ಟಿನ್ರಿ. ಆ ಏರ್ಪೋರ್ಟ್ನಾಗ ನಿಂತಾಗ ಎಲ್ಲರದು ವಿಡಿಯೋ ಮಾಡಿದ್ದೀನಿ. ಇವರೆಲ್ಲ ಯಾರು ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಬರ್ಬೇಕಾದ್ರೆ ಎಪ್ಪತ್ಮೂರು ಜನನು ಫ್ರೆಂಡ್ಸ್ ಆಗೇ ಇದ್ದೀವ್ರಿ. ಹ್ಮ್ ನೋಡ್ರಿ, ಈಗ ನಾವು ಅಲ್ಲಿ ಇಲ್ಲಿ ಇಲ್ಲಿ ಏರ್ಪೋರ್ಟ್ ಇಂದ ನಾವು ಇದಕ್ ಹೋದ್ವಿ, ಯಾವ್ದು ಹ್ಮ್ ಪೋಖ್ರಾಗ್ ಹೋದ್ವಿ. ಮೊದಲು ಗೋರಖ್ಪುರದಲ್ಲಿ ಹೋಗಿ ಏರ್ಪೋರ್ಟ್ ಅಲ್ಲಿ ಇಳ್ಕೊಂಡು ಆಮೇಲೆ ಪೋಖ್ರಾಗ್ ಹೋದ್ವಿ ಅಲ್ಲಿಂದ. ಹ್ಮ್ ಅದಕ್ಕಿಂತ ಮುಂಚೆ ಒಂದ್ ಇದಕ್ ಹೋಗಿ ಉಳ್ಕೊಂಡಿದ್ವಿ ನಾವು. ಹ್ಮ್ ಯಾವ್ದು ನೇಪಾಳ ಬಾರ್ಡ್ರಿಗೆ ಹೋಗಿ ನೇಪಾಳ ಒಂದು ಲಾಡ್ಜ್ ಅಲ್ಲಿ ಉಳ್ಕೊಂಡಿದ್ವಿ. ಅವ್ರು ಈ ತರ ಸನ್ಮಾನ ಮಾಡಿ ನಮ್ಮನ್ನ ಒಂದ್ ಲಾಡ್ಜ್ ಅಲ್ಲಿ ಈ ತರ ನಮ್ಮನ್ನ ಸನ್ಮಾನ ಮಾಡಿ ಇದನ್ ಮಾಡ್ತಾರೆ ಅಂದ್ರೆ ತುಂಬಾ ಒಳ್ಳೆ ಜನ ನೇಪಾಳದವರು. ಅವ್ರಿಗೆ ಎಷ್ಟ್ ಹೇಳಿದ್ರು ಕಡಿಮೆನೆ, ಬಹಳ ಒಳ್ಳೆಯರಿದ್ರು ಬಿಡ್ರಿ ಅಲ್ಲಿ ಮಂದಿ ಅಂತೂ. ನಮ್ಮನ್ನ ಒಂಥರ ಫ್ರೆಂಡ್ಸ್ ತರ ನೋಡಿದ್ರು. ಹ್ಮ್ ಬಹಳ ಹಚ್ಕೊಂಡ್ ಮಾತಾಡ್ಸಿದ್ರು, ಎಲ್ಲದಕ್ಕೂ ನಗ್ ನಗ್ತಾ ಮಾತಾಡ್ತಿದ್ರು ನೋಡ್ರಿ ಅವ್ರು. ಇವ್ರೆಲ್ಲರೂ ನನ್ ಫ್ರೆಂಡ್ಸ್ ಆಗಿದ್ ಆದ್ರಿ. ಆಮೇಲೆ ನೋಡ್ರಿ, ಅಲ್ಲಿ ಹೋದಾಗೆಲ್ಲ ನಮ್ಗ ಶಾಲ್ ಹೊದಿಸಿ ಆಮೇಲೆ ಡ್ರಿಂಕ್ಸ್ ಕೊಟ್ರು ಕುಡಿಯಕ್ಕೆ. ಡ್ರಿಂಕ್ಸ್ ಅಂದ್ರೆ ಮತ್ತೆ ಯಾವ್ದು ಅನ್ಕೋಬೇಡ್ರಿ, ನಾರ್ಮಲ್ ಜ್ಯೂಸ್ ಕೊಟ್ರಿ. ಈಗ ನೋಡ್ರಿ, ನಾ ನಾನು ಶೇಕ್ ಹ್ಯಾಂಡ್ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀನಿ. ನಾನು ಜ್ಯೂಸ್ ಇಸ್ಕೊಂಡು ಒಳಗ್ ಹೋಗ್ತಾ ಇದ್ನಿ. ಅಲ್ಲಿಂದ ಮತ್ತೆ ಲುಂಬಿನಿ ಗಾರ್ಡನ್ ನೋಡಕ್ ಹೋದ್ವಿ ನಾವು. ಲುಂಬಿನಿ ಗಾರ್ಡನ್ ತುಂಬಾ ಚಲೋ ಇತ್ರಿ. ಅಲ್ಲಿ ಚಲೋ ಅನ್ನಕೇನ್ರಿ, ಅಲ್ಲಿ ಬುದ್ಧ ಹುಟ್ಟಿದ ಜನ್ಮ ಸ್ಥಳ ಐತ್ರಿ. ಅದನ್ನೊಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನ್ರಿ. ಅವ್ರೆಲ್ಲಾರು ನಂದು ಅಲ್ಲಿ ಪೊಲೀಸ್ ಇರ್ತಾರ್ರಿ, ಅವ್ರಿಗೆ ಕಸ್ಕೊಂಡು ವಿಡಿಯೋ ಡಿಲೀಟ್ ಮಾಡ್ಕೊಟ್ಬಿಟ್ರಿ. ಇನ್ನು ಯಾವ್ಯಾವ ವಿಡಿಯೋ ಡಿಲೀಟ್ ಮಾಡ್ಕೊಟ್ರೋ ಗೊತ್ತಿಲ್ಲ. ಲುಂಬಿನಿ ಗಾರ್ಡನ್ ಒಳಗ ಅದ್ ಇದನ್ನಂತೂ ನೋಡ್ ಬಂದ್ವಿ. ಅದನ್ನ ನೋಡಕ ನಮ್ಗೆ ವಿಡಿಯೋ ಅಂತೂ ಮಾಡಕ್ ಬಿಡ್ಲಿಲ್ಲ. ಅಲ್ಲಿ ಒಳಗಿಂದ ಮಾಡಿದ್ದನ್ನು ಡಿಲೀಟ್ ಮಾಡಿದ್ರು. ಆಮೇಲೆ ಅಲ್ಲಿಂದ ಒಂದು ನದಿಯಲ್ಲಿ ಹೋಗಿ ಒಂದು ಶಕ್ತಿ ದೇವತೆಯ ಇದನ್ನ ನೋಡ್ ಬಂದ್ವಿ. ಅದು ಬೋಟಲ್ಲಿ ನಾವೇ ಇದನ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಅಂದ್ರೆ ನಾವೇ ಅಂದ್ರೆ ಅವ್ರು ಒಬ್ರು ಇರ್ತಿದ್ರು ಜೊತೆಗೆ, ಅದ್ರಾಗ ನಾವು ಒಬ್ರು ತುಳಿದ್ರ ಚೆನ್ನಾಗಿರ್ತದಂತ ಅವ್ರು ಕುಂದರ್ಸ್ಕೊಂತಿದ್ರಿ. ಅದ್ರ ನೋಡ್ರಿ, ನಾನು ಒಂದ್ಸಲ ತುಳ್ದಿನ್ರಿ, ಬರ್ತತನ ನೋಡೋಣ ಅಂತ ಹೇಳಿ. ಅಲ್ಲಿ ಒಂದ್ ದೇವಸ್ಥಾನ, ಅಲ್ಲಿನೂ ವಿಡಿಯೋ ಮಾಡಕ್ ಬಿಡ್ಲಿಲ್ರಿ, ಫೋಟೋ ತೆಗಿಯಕ್ ಬಿಡ್ಲಿಲ್ರಿ, ಒಳಗ ದೇವಸ್ಥಾನದೊಳಗ ಗುಡಿ ಒಳಗ್ ಬಿಡ್ಲಿಲ್ರಿ. ಹಂಗಾಗಿ ಅಲ್ಲೇ ದೂರ ದೂರ ನಿಂತ್ಕೊಂಡು ಒಂದೊಂದ್ ಫೋಟೋ ತಕೊಂಬಂದ್ರಿ. ಸೈಡ್ ಸೀನ್ ಎಲ್ಲ ಚೆನ್ನಾಗಿತ್ತಂತ ಹೇಳಿ ತಕೊಂಬಂದಿವ್ರಿ. ಅಲ್ಲಿಂದ ಮತ್ತೊಂದ್ ದೇವಸ್ಥಾನಕ್ ಬಂದ್ವಿ. ಅದ್ ಯಾವ್ದು ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಶಿವನ ಮೂರ್ತಿ ಇರುವಂತ ದೇವಸ್ಥಾನ ಅಂತಿದು. ಅಲ್ಲಿ ಮಂದಿ ಬಾಳ ಹೇಳಿದ್ರಿ ಇದ್ರ ಬಗ್ಗೆ. ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬಂದಿನ್ರಿ. ಇಲ್ಲೇನ್ ಯಾರು ರಿಸ್ಟ್ರಿಕ್ಷನ್ ಮಾಡ್ಲಿಲ್ಲ ವಿಡಿಯೋ ವಿಡಿಯೋ ಮಾಡಾಕ. ಬಾಳ ಚಂದ ಇತ್ರಿ ಅಲ್ಲಿ ದೇವಸ್ಥಾನ ಮಾತ್ರ. ನೋಡ್ರಿ, ಮುಂದೆ ಈಶ್ವರನ್ ಮುಂದ್ ಬಸವಣ್ಣ ಅನ್ನಂಗ ಬಸವಣ್ಣ ಇದ್ದ. ಆಮೇಲೆ ಈಶ್ವರನ ದೇವಸ್ಥಾನ ತುಂಬಾ ಚಲೋ ಇತ್ರಿ. ಅಲ್ಲಿ ಮ್ಯಾಲೆ ಹೋದಂಗೆಲ್ಲ ಹೋದಂಗೆಲ್ಲ ಗುಡ್ಡದ ಮೇಲೆ ಹೋಗ್ಬೇಕು. ಸೀನ್ ನೋಡ್ರಿ ಹೆಂಗೈತಿ, ಪೋಖ್ರಾ ಊರ್ ಹೆಂಗೈತಿ ನೋಡ್ರಿ ಅಲ್ಲಿ. ಇದು ಶಿವನ್ ದೇವಸ್ ಸುತ್ತಲೂ ಗಣೇಶ ಸುತ್ತಾಡ್ತಾನ ನೋಡ್ರಿ, ಎಷ್ಟ್ ಚಂದ ಸುತ್ತ ತೋರ್ಸಿದ್ರು. ಈ ಅಲ್ಲಿಂದ ಮತ್ತೆ ಇದಕ್ ಬಂದಿರೋ ಒಂದು ಗುಪ್ತೇಶ್ವರ ಅಂತ ಹೇಳಿ ಒಂದು ಗವಿ ಒಳಗ್ ಹೋಗ್ಬೇಕು. ಇದು ಹಂಗ ಒಳಗ್ ರೌಂಡ್ ಹಾಕೊಂಡ್ ರೌಂಡ್ ಹಾಕೊಂಡ್ ರೌಂಡ್ ಹಾಕೊಂಡು ಒಳಗ್ ಗವಿ ಒಳಗ್ ಹೋಗ್ಬೇಕ್ರಿ ಹಂಗ. ಅಲ್ಲಿ ಗವಿ ಒಳಗ್ ಕೆಲವ್ರಿಗಂತೂ ಉಸಿರಾಟ ತೊಂದ್ರೆ ಆಗ್ತಿತ್ತಂತೆ, ಹಂಗಾಗಿ ಕೆಲವ್ರು ವಾಪಸ್ ಬಂದ್ರು.
ನಾನೇನ್ ಬಿಡ್ಲಿಲ್ರಿ, ನಾನ್ ಹೋದೇನ್ರಿ, ಬಿಡ್ಲಿಲ್ಲ. ಅಲ್ಲಿ ಮತ್ತೆ ಕೆಳಗೆ ಇಳ್ದು ಹೋಗ್ಬೇಕಾದಿತ್ರಿ ಅದು. ಅದೊಂದ್ ಗವೀರಿ ಅದು ನೋಡ್ರಿ, ಮೇಲೆಲ್ಲ ಕಲ್ಲು ಹೆಂಗದ ನೋಡ್ರಿ. ಹಂಗ ನೋಡ್ಕೊಂತ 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 ಹೋಗ್ಬೇಕ್ರಿ. ನನ್ನ ಮೊಮ್ಮಗನು ಬಂದ ಜೊತೆಗೆ. ಅಲ್ಲಿಗೆ ಕೆಲವ್ರು ವಾಪಸ್ ಬಂದ್ರು. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ, ಯಾಕಂದ್ರೆ ಅಲ್ಲಿಗೆ ಬಂದವರು ಸಮ ಎಲ್ಲಾರು ಅದಿರಿ ಇದ್ರೊಳಗ. ಎಲ್ಲಾರನು ತೋರ್ಸಿದೀನಿ ಈ ವಿಡಿಯೋನ. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ ನಮಗೆ. ನೋಡ್ರಿ, ನನ್ನ ಮೊಮ್ಮಗ ಹೆದರ್ಕೊಂಡ್ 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 ಕಾಲ್ ಇಡಾಕತ್ತಾನ್ರಿ, ಕಾಲ್ ಜಾರತ್ ಜಾರತ್ ಅಂತ ಹೇಳಿ. ಯಾಕಂದ್ರೆ ಮ್ಯಾಲ್ ಗುಡ್ಡದಾಗಿಂದನೂ ನೀರ್, ಮೇಲಿಂದನೂ ನೀರ್ ಬೀಳ್ತಾ ಇರ್ತಾವ್ರಿ ಅಲ್ಲಿ. ನೋಡ್ರಿ, ಮತ್ತೆ ಮೆಟ್ಲು ಇಳ್ಕೊಂಡ್ ಹೋಗ್ಬೇಕ್ರಿ, ಪೌಂಟೂನ್ಗೆ ಇಳ್ಕೊಂಡ್ ಹೋಗ್ಬೇಕ್ರಿ ಕೆಳಗ. ಕೆಳಗ್ ಹೋದ್ಮೇಲೆ ಅಲ್ಲಿ ನಮಗೆ ಇದು ಸಿಗುತ್ತೆ, ದೇವ್ರದೊಂದ್ ಮಹಿಮೆ ಸಿಗುತ್ತೆ ನಮಗೆ ಅಲ್ಲಿ ಗೊತ್ತಾಗತ್ತೆ ಏನಂತ. ಅದ್ ನೀರ್ ಎಲ್ಲಿಂದ ಬಂದ್ ಬೀಳ್ತತೋ ಏನೋ ಗೊತ್ತಿಲ್ಲ. ಆ ದೇವ್ರದು ಮಹಿಮೆ ಅಂದ್ರೆ ಇಲ್ಲೇ ನೋಡ್ಬೇಕ್ ನೋಡ್ರಿ, ಅಷ್ಟು ಚೆನ್ನಾಗಿ ಐತ್ರಿ ಅಲ್ಲಿ. ಬಹಳ ಚಲೋ ಐತ್ ನೋಡ್ರಿ ಅಲ್ಲಿ. ನೋಡಿ ಕೈ ಮುಗಿದು ಬಂದ್ವಿರಿ. ಗುಪ್ತೇಶ್ವರ ಅಂತ ಹೆಸರಿಟ್ಟಿದ್ದಕ್ಕೂ ಒಂದ್ ಇದು ಆತ್ ಬಿಡ್ರಿ ಅಲ್ಲಿ. ಅಲ್ಲಿ ನೋಡ್ಬಿಟ್ರೆ ರೋಮಾಂಚನ ಆಗ್ಬಿಡ್ತೈತ್ರಿ. ಎಲ್ಲರೂ ಒಂದ್ಸಲ ಜೀವನದಲ್ಲಿ ಒಂದ್ಸಲ ಇಂಥದ್ದೆಲ್ಲ ನೋಡ್ಬೇಕು ಅಂತ ಅನ್ನಿಸ್ತ್ರಿ ನನಗಂತೂ. ಎಲ್ಲರಿಗೆ ಅನುಕೂಲ ಆದ್ರ ಹೋಗಿ ಬರ್ರಿ. ವಿಡಿಯೋ ನೋಡಿದ್ದಕ್ಕ ಧನ್ಯವಾದಗಳು ರೀ. ಸಪೋರ್ಟ್ ಮಾಡ್ರಿ, ಕಮೆಂಟ್ ಮಾಡ್ರಿ.